ಹೊಸ ವರ್ಷದ ಆಚರಣೆಯ ಸಂದರ್ಭದಲ್ಲಿಯೇ ಕೊರೋನಾ ಆತಂಕ ರಾಜ್ಯದಲ್ಲಿ ಮನೆ ಮಾಡಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ದಾರೆ. ಎಲ್ಲಾ ರೀತಿಯ ಕ್ರಮಕ್ಕೆ ಸರ್ಕಾರ ಸಿದ್ಧ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈ ಕುರಿತಂತೆ ಮಾತನಾಡಿದ್ದಾರೆ. ನಿನ್ನೆ ಆರೋಗ್ಯ ಸಚಿವರ ಜೊತೆಗೂ ಕೂಡ ನಾನು ಇದೇ ವಿಚಾರಕ್ಕೆ ಮಾತನಾಡಿದ್ದೇನೆ, ತಜ್ಞರ ಜೊತೆಗೆ ಮೀಟಿಂಗ್ ಮಾಡಲಿಕ್ಕೆ ಸೂಚಿಸಿದ್ದೇನೆ. ಹುಬ್ಬಳ್ಳಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಂತಹ ಹೇಳಿಕೆ ರಾಜ್ಯದಲ್ಲಿ ಕೋವಿಡ್ ಆತಂಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ರಾಜ್ಯದಲ್ಲಿ ಕೋವಿಡ್ ಆತಂಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿರುವಂತಹದ್ದು. ನೆರೆಯ ರಾಜ್ಯ ಕೇರಳದಲ್ಲಿ ಈಗಾಗಲೇ ಎರಡು ಸಾವುಗಳಾಗಿರುವಂತಹದ್ದು ಕೊರೋನಾಗೆ. ಈಗಾಗಲೇ ಜನರಿಂದ ಮರೆಯಾಗಿರುವಂತಹ, ದೂರವಾಗಿರುವಂತಹ ಕೊರೋನಾ ಆತಂಕ ರಾಜ್ಯದಲ್ಲಿ ಮನೆ ಮಾಡಿದೆ. ನಾವೆಲ್ಲ ಕ್ರಮಕ್ಕೂ ಕೂಡ ಸಿದ್ಧರಿದ್ದೇವೆ ಅಂತೇಳಿ ಸಿಎಂ ಮಾತನಾಡಿದ್ದಾರೆ.
ಇಲ್ಲ, ಈಗ ಕೇರಳದಲ್ಲಿ ಜಾಸ್ತಿ ಆಗ್ತಾ ಇದೆ. ನಿನ್ನೆ ನಾನು ಹೆಲ್ತ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ. ಒಂದು ಮೀಟಿಂಗ್ ಮಾಡು ಕೂಡಲೇ ಮಾಡಿ ಅದನ್ನು ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ. ನಿನ್ನೆ ಮೀಟಿಂಗ್ ಮಾಡಿದ್ದಾರೆ, ನನಗೆ ಸಿಕ್ಕಿಲ್ಲ ಇವತ್ತು, ಮಾತಾಡ್ತೀನಿ ಅವ್ರ ಜೊತೆಯಲ್ಲಿ. ಬಟ್ ಎಲ್ಲ ಟೆಕ್ನಿಕಲ್ ಪರ್ಸನ್ಸ್ನೆಲ್ಲ ಕರೆದು ಮಾತಾಡಿ ಏನೆಲ್ಲ ಕ್ರಮಗಳು ತಗೋಬೇಕೋ ತಗೊಳ್ತೀವಿ. ಅಲ್ಲಿ ಜಾಸ್ತಿ ಆಗ್ತಾ ಇದೆ. ನಿನ್ನೆ ನಾನು ಹೆಲ್ತ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ. ಒಂದು ಮೀಟಿಂಗ್ ಮಾಡು ಕೂಡಲೇ ಮಾಡಿ ಅದನ್ನು ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ. ನಿನ್ನೆ ಮೀಟಿಂಗ್ ಮಾಡಿದ್ದಾರೆ, ನನಗೆ ಸಿಕ್ಕಿಲ್ಲ ಇವತ್ತು, ಮಾತಾಡ್ತೀನಿ ಅವ್ರ ಜೊತೆಯಲ್ಲಿ. ಬಟ್ ಎಲ್ಲ ಟೆಕ್ನಿಕಲ್ ಪರ್ಸನ್ಸ್ನೆಲ್ಲ ಕರೆದು ಮಾತಾಡಿ.
ಮತ್ತಷ್ಟು ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವುದಾಗಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಕೋವಿಡ್ ಅಂದ ತಕ್ಷಣ ಭಯ ಪಡುವಂತಹ ಅವಶ್ಯಕತೆ ಏನಿಲ್ಲ, ನಮ್ಮಿಂದ ದೂರವೇ ಹೋಗಿರುವಂತಹದ್ದು ಕೋವಿಡ್ ಮಹಾಮಾರಿ. ಬಟ್ ಎಚ್ಚರಿಕೆ ಇರಬೇಕು, ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕಾಗುತ್ತೆ. ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಲೋಕೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಲೋಕೇಶ್, ಹೋದಿಯ ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿಲಿ ಅನ್ನೋಂಗಾಯ್ತು ಈ ಕೊರೋನಾ ಕತೆ. ನೆರೆಯ ರಾಜ್ಯ ಕೇರಳದಲ್ಲಿ ಕೊರೋನಾ ರೂಪಾಂತರಿಗೆ ಎರಡು ಸಾವಾಗಿರುವಂತಹದ್ದು. ರಾಜ್ಯದಲ್ಲಿ ಮಂಗಳವಾರ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಕ್ರಿಸ್ಮಸ್ ಮತ್ತು ಹೊಸ ವರ್ಷವನ್ನ ಗಮನದಲ್ಲಿಟ್ಕೊಂಡು ಏನಾದರೂ ಪ್ರತ್ಯೇಕ ಮಾರ್ಗಸೂಚಿಯನ್ನ, ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡುವಂತಹ ಸಾಧ್ಯತೆ ಇದೆಯಾ? ಈ ಗೈಡ್ಲೈನ್ಸ್ ರಿಲೀಸ್ ಆಗಿದ್ದೇ ಆದ್ರೆ ಯಾವೆಲ್ಲ ಕ್ರಮಗಳಿಗೆ ಮುಂದಾಗಬಹುದು ಅಂತ ಹೇಳಿ ಆರೋಗ್ಯ ಇಲಾಖೆ. ಲೋಕೇಶ್.
ಪ್ರೇಮ್, ಖಂಡಿತವಾಗೂ ಹೊಸ ವರ್ಷ ಮತ್ತೆ ಕ್ರಿಸ್ಮಸ್ ಅನ್ನ ಗಮನದಲ್ಲಿಟ್ಕೊಂಡು ಮತ್ತೆ ನೆರೆ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇರ್ತಕ್ಕಂಥ ಆಕ್ಟಿವ್ ಕೇಸ್ಗಳನ್ನ ಗಮನದಲ್ಲಿಟ್ಕೊಂಡು ನಮ್ಮ ರಾಜ್ಯದಲ್ಲೂ ಕೂಡ ಒಂದಿಷ್ಟು ಮಾರ್ಗಸೂಚಿಗಳನ್ನ, ಕೊರೋನಾ ನಿಯಮಗಳನ್ನ ಜಾರಿ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಲಾಗಿದೆ. ಈಗಾಗಲೇ ಸಚಿವರು ಸಭೆಯನ್ನ ಮಾಡಿದ್ದಾರೆ. ಮಂಗಳವಾರ ತಾಂತ್ರಿಕ ಸಲಹಾ ಸಮಿತಿ ತಜ್ಞರ ಜೊತೆಯನ್ನು ಸಭೆಯನ್ನ ಮಾಡ್ತಾ ಇದ್ದಾರೆ. ಈ ಸಭೆಯಲ್ಲಿ ಪ್ರಮುಖವಾಗಿ ಏನ್ ರೂಲ್ಸ್ ತರಬೇಕು, ಪ್ರಾಥಮಿಕವಾಗಿ ಏನನ್ನ ರೂಲ್ಸ್ ತಂದ್ರೆ ಕಟ್ಟಿ ಹಾಕ್ಲಿಕ್ಕೆ ಸಹಕಾರ ಆಗತ್ತೆ, ಮತ್ತೆ ಕೇರಳದಿಂದ ಬರ್ತಕ್ಕಂಥ ಒಂದು ಇನ್ಫ್ಲೂಯೆನ್ಸ್ ಏನಿದೆ ಅದನ್ನು ಕೂಡ ಹೇಗೆ ತಡೆಗಟ್ಟಬೇಕು ಅಂತೇಳಿ ಚರ್ಚೆ ಆಗುತ್ತೆ. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು, ಪ್ರಾಥಮಿಕ ಹಂತದಲ್ಲಿ ನಮ್ಮ ರಾಜ್ಯದಲ್ಲಿ ಕೇಸ್ ಏರಿಕೆ ಇಲ್ಲ ಮತ್ತೆ ಕೇಸ್ಗಳು ಕೂಡ ದಾಖಲಾಗ್ತಾ ಇಲ್ಲ. ಆದ್ರೂ ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಹೊಸ ವರ್ಷ ಮತ್ತೆ ಕ್ರಿಸ್ಮಸ್ಸು ಮತ್ತೆ ಹಬ್ಬಗಳ ಹರಿದಿನಗಳನ್ನ ಗಮನದಲ್ಲಿಟ್ಕೊಂಡು ಒಂದಿಷ್ಟು ರೂಲ್ಸ್ಗಳು ಜಾರಿಯಾಗುವ ಸಾಧ್ಯತೆ ಇದೆ. ಅದರಲ್ಲಿ ಮೊದಲನೇದಾಗಿ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಬೇಕು ಅನ್ನುವಂಥದ್ದು, ಜೊತೆಗೆ ಜನಸಂದಣಿ ಪ್ರದೇಶದಲ್ಲಿ ಮಾಸ್ಕ್ ಹಾಕ್ಬೇಕು, ಮತ್ತೆ ಉಗುಳಬಾರ್ದು, ಈ ರೀತಿಯಾದಂಥ ನಿಯಮಗಳನ್ನು ತರುವಂಥದ್ದು, ಮತ್ತೆ ಆಸ್ಪತ್ರೆಗಳಲ್ಲಿ ವೈದ್ಯರು ಮಾಸ್ಕನ್ನ ಕಡ್ಡಾಯವಾಗಿ ಹಾಕೊಳ್ಬೇಕಾಗತ್ತೆ. ಬೇರೆ ಬೇರೆ ಕಾಯಿಲೆಗಳಿಂದ ಬಳಲ್ತಾ ಇದ್ದವರು ವೈದ್ಯರನ್ನ ಭೇಟಿಯಾಗಬೇಕು, ಅಂತ ಕೇಸ್ಗಳನ್ನು ಕೂಡ ಪತ್ತೆ ಮಾಡಿ ಸ್ಯಾಂಪಲ್ ಅನ್ನ ಕಳಿಸ್ಬೇಕಾಗತ್ತೆ ಲ್ಯಾಬ್ಗೆ.
Okay
ಅಲ್ಲಿ ಬರ್ತಕ್ಕಂಥ ವೇರಿಯಂಟ್ ಉಪತಳಿ ಇದೆ ಅಥವಾ ಬೇರೆ ಯಾವುದಿದೆ ಇದೆಲ್ಲವನ್ನು ಕೂಡ ಪತ್ತೆ ಮಾಡಲಿಕ್ಕೆ ಅಂತೇಳಿ ರೂಲ್ಸ್ಗಳನ್ನು ಜಾರಿ ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ಕೇರಳದಲ್ಲಿ ಆಕ್ಟಿವ್ ಕೇಸ್ಗಳ ಸಂಖ್ಯೆ ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತಕ್ಕೆ ಏರಿಕೆ ಆಗಿದೆ.
okay
ನಿನ್ನೆ ಒಂದೇ ದಿನ ಇನ್ನೂರ ಎಂಬತ್ತು ಕೇಸ್ಗಳು ದಾಖಲಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಮೊದಲನೇ ಅಲೆ, ಎರಡನೇ ಅಲೆ ನಾವು ಗಮನಿಸಿದಂತೆ ಮೊದಲು ಕೇರಳದಲ್ಲೇ ಕೇಸ್ಗಳ ಸಂಖ್ಯೆ ಹೆಚ್ಚಾಯಿತು, ತದನಂತರ ನಮ್ಮ ರಾಜ್ಯಗಳಲ್ಲಿ ಅದು ಪಸರಿಕೆ ಪಸರಿಸೋಕೆ ಸಾಧ್ಯತೆ ಆಯಿತು.
okay
ಹಾಗಾಗಿ ಫಸ್ಟ್ ಮತ್ತು ಎರಡು ಮೂರನೇ ಅಲೆ ಎಲ್ಲ ಅಲೆಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ಕೇರಳದಿಂದ ಬರ್ತಕ್ಕಂಥ ಪ್ರಯಾಣಿಕರು, ಅಂದ್ರೆ ಗಡಿಭಾಗದ ಜಿಲ್ಲೆಗಳಲ್ಲಿ ಅಲ್ಲಿಂದ ಬರ್ತಕ್ಕಂಥ ಪ್ರಯಾಣಿಕರನ್ನ ನಿಗಾವಹಿಸಿ ಅಲ್ಲಿ ಗಡಿಭಾಗಗಳಲ್ಲಿ ಮುನ್ನೆಚ್ಚರಿಕೆ ವಹಿಸುವಂಥದ್ದು ಮತ್ತೆ ಹೆಚ್ಚು ಹೆಚ್ಚು ಟೆಸ್ಟ್ ಮಾಡಲಿಕ್ಕೆ ಸೂಚನೆಯನ್ನ ಕೊಡುವ ಸಾಧ್ಯತೆ ಇದೆ.
okay
ಎಲ್ಲಾ ನಿಯಮಗಳನ್ನ ಗಮನದಲ್ಲಿ ಇಟ್ಕೊಂಡು ಮಂಗಳವಾರ ಒಂದಿಷ್ಟು ರೂಲ್ಸ್ಗಳನ್ನ ಆರೋಗ್ಯ ಇಲಾಖೆಗೆ ತಾಂತ್ರಿಕ ಸಲಹಾ ಸಮಿತಿ ಶಿಫಾರಸನ್ನ ಮಾಡುತ್ತೆ.
okay Lokesh,
ತದನಂತರ ರೂಲ್ಸ್ಗಳು ಜಾರಿಯಾಗುವ ಸಾಧ್ಯತೆ ಇದೆ. Prem.
okay, thank you Lokesh ತಮ್ಮೆಲ್ಲ ಮಾಹಿತಿಗಾಗಿ.